ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆ ದೇಶದಾದ್ಯಂತ ಯೋಗ ಮಾಡುವ ಮೂಲಕ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡಲಾಯಿತು. ಹಾಗೆಯೇ ಬೆಣ್ಣೆ ನಗರಿ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದಲ್ಲಿ ಸಾಲುಮರದ ತಿಮ್ಮಕ್ಕನವರ ಪಾರ್ಕಿನಲ್ಲಿ ಯೋಗ ಮಾಡುವ ಮುಖಾಂತರ ಬಹಳ ಅದ್ಧೂರಿಯಾಗಿ ಸರಳ ಸಂಭ್ರಮದಿಂದ ಯೋಗ ದಿನವನ್ನ ಆಚರಣೆ ಮಾಡಲಾಯಿತು. ಯೋಗ ಗುರು ವೀರೇಶ್ ನೇತೃತ್ವದಲ್ಲಿ ಹಾಗೂ ಅವರ ಮಾರ್ಗದರ್ಶನದಲ್ಲಿ ಯೋಗ ಮಾಡಲಾಯಿತು. ಯೋಗಾದಲ್ಲಿ ವಾಕ್ ಗೆಳೆಯರ ಬಳಗದ ಅಧ್ಯಕ್ಷರು ಪರಸಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಆರ್ ಮಂಜಪ್ಪ, ಡಾಕ್ಟರ್ ವರುಣ್, ಶಿಕ್ಷಕರಾದ ವಿಶ್ವನಾಥ್, ರಮೇಶ್, ನಾಗೇಂದ್ರ, ತಿಪ್ಪೇಸ್ವಾಮಿ, ಪರಮೇಶ್ವರ್, ಎನ್ಡಿ ಪ್ರಕಾಶ್, ವಾಗೇಶ್ ಮತ್ತು ಸ್ನೇಹಿತರು ಭಾಗವಹಿಸಿದ್ರು. ಇನ್ನು ವಾಕ್ ಗೆಳೆಯರ ಬಳಗ ವತಿಯಿಂದ ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ವರದಿ Nallur Mohammed Asif, A B News Kannada, Channagiri.
ಹ್ಮ್ ನಿದ್ದೆ ಬರ್ತದೆ.
ಕೈಗಳು ಈ ಥರ ಮೇಲೆ ತೆಗೆದುಕೊಳ್ತಾ ಊರ್ಧ್ವಾಸನ. ನಿಧಾನ ಉಸಿರಾಡ್ತಾ ನಮಸ್ಕಾರ ಸ್ಥಿತಿಗೆ ಬನ್ನಿ.
ಎಲ್ಲ ನನ್ನ ವಾಕಿಂಗ್ ಗೆಳೆಯರ ಬಳಗದ ಎಲ್ಲ ಸರ್ವ ಸದಸ್ಯರ ಈ ದಿನ ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ವಾಕಿಂಗ್ ಗೆಳೆಯರ ಬಳಗದ ವತಿಯಿಂದ ಈ ದಿನ ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಎಲ್ಲರೂ ಸೇರಿ ನಡೆಸಿಕೊಟ್ಟಿರ್ತೀರಿ. ಹಾಗೂ ಈ ಒಂದು ಪರಿಸರದ ಮಡಿಲಲ್ಲಿ ಸಾಲುಮರದ ತಿಮ್ಮಕ್ಕನ ಉದ್ಯಾನವನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಒಂದು ಎಲ್ಲರೂ ಸೇರಿ ಈ ಬೆಳಗಿನ ಒಂದು ಏನು ಈ ಯೋಗವನ್ನು ಯೋಗ ಮಾಡದವನಿಗೆ ರೋಗವಿಲ್ಲ ಅಂತಕ್ಕಂಥ ಒಂದು ನಾಣ್ಣುಡಿಯಂತೆ ಎಲ್ಲರೂ ಸಹ ಈ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದು ಒಂದು ವಿಶ್ವಕ್ಕೆ, ಯಾಕೆಂತಂದರೆ ಪ್ರಕೃತಿ ಧಾಮದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡೋದು ತುಂಬ ಉಲ್ಲಾಸಕರ. ಹಾಗೂ ಈ ಪಾರ್ಕನ್ನು ನಿಮ್ ನಿರ್ಮಿಸಿಕೊಟ್ಟಂಥ ಹಿಂದಿನ ನಮ್ಮ ಅರಣ್ಯ ವಲಯ ಅಧಿಕಾರಿಗಳಾದಂಥ ಶ್ರೀಯುತ ವೀರೇಶ್ ನಾಯ್ಕ್ ಅವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳ.
ಎಲ್ಲ ವಾಕಿಂಗ್ ಬಳೆಯ ಬಳಗದ ಮಿತ್ರರೇ, ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಖಜಾಂಜಿಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಇಂದು ವಿಶ್ವದ ಹನ್ನೊಂದನೇ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಭಾರತೀಯ ಮೂಲ ಸಂಸ್ಕೃತಿ ಯೋಗ ಅಂತಕ್ಕಂಥದ್ದು ಪತಂಜಲಿ ಅವರ ಕಾಲದಿಂದಲೂ ಕೂಡ ಈ ಯೋಗ ನಡ್ಕೊಂಡು ಬಂದಿದೆ. ಸಾವಿರಾರು ವರ್ಷಗಳ ಕಾಲ ಇದು ನಡ್ಕೊಂಡು ಬಂದಿರೋದ್ರಿಂದ ಈ ಒಂದು ಯೋಗವನ್ನು ಮಾಡೋದ್ರ ಮುಖಾಂತರ ಆಯುಷನ್ನು ಹೆಚ್ಚಿಗೆ ಮಾಡ್ಕೋಬಹುದು ಅನ್ನುವಂಥ ಹಿನ್ನೆಲೆಯಲ್ಲಿ ನಮ್ಮ ಸಾಲುಮರದ ತಿಮ್ಮಕ್ಕ ಪಾರ್ಕ್, ನಲ್ಲೂರು, ಚನ್ನಗಿರಿ ತಾಲೂಕು, ಇಲ್ಲಿ ನಮ್ಮ ವಾಕಿಂಗ್ ಗೆಳೆಯರ ಬಳಗ ಪರವಾಗಿ ಇಂದು ವಿಶ್ವ ಯೋಗ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಸುಂದರ ಪರಿಸರದಲ್ಲಿ ಒಳ್ಳೆಯ ಆಮ್ಲಜನಕ ಮತ್ತು ಉತ್ತಮವಾಗಿರ್ತಕ್ಕಂಥ ಗಾಳಿ ಸಿಗ್ತಕ್ಕಂಥ ಈ ಪರಿಸರದಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಳ್ತಿರೋದು ತುಂಬಾ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you so.
ವಿಶ್ವ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು.
ಈ ಯೋಗದ ಬಗ್ಗೆ ಈಗಾಗಲೇ ನಮ್ಮ ಸ್ನೇಹಿತರು ಮಾತಾಡಿದ್ದಾರೆ. ನಾನು ಈ ಪಾರ್ಕಿನ ಬಗ್ಗೆ ಮಾತಾಡ್ತೀನಿ. ನಮ್ಮ ವಲಯ ಅಧಿ ಅರಣ್ಯ ಅಧಿಕಾರಿ ಆಗಿರ್ತಕ್ಕಂಥ ವೀರೇಶ್ ನಾಯ್ಕ ಅವರು ನಲ್ಲೂರಿಗೆ ಸುಮಾರು ಒಂಬತ್ತು ಎಕರೆ ವಿಸ್ತೀರ್ಣ ಹೊಂದಿರತಕ್ಕಂಥ ಈ ಪಾರ್ಕಲ್ಲಿ ವಿವಿಧ ಜಾತಿಯ ಗಿಡ ಮರಗಳನ್ನು ಬೆಳೆಸಿದ್ದಾರೆ. ಒಳ್ಳೆಯ ವಾತಾವರಣವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು. ಏಕೆಂದರೆ ಇಲ್ಲಿ ಕಾಲ ಕಾಲಕ್ಕೆ ಸಿಗ್ತಕ್ಕಂಥ ಹತ್ತಿ ಹಣ್ಣು, ನೇರಳೆ ಹಣ್ಣು, ಮಾವಿನ ಹಣ್ಣು ಎಲ್ಲ ಹಣ್ಣು ಬೆಳೆಗಳನ್ನು ಬೆಳೆದರೆ ನಮ್ಮ ವಾಕ್ ಬಳ ಗೆಳೆಯರ ಬಳಗದವರು ಪ್ರತಿ ಹಣ್ಣನ್ನು ಸವಿದು ಸವಿತಾ ಇದ್ದಾರೆ. ಅದ್ರ ಜೊತೆ ಉತ್ತಮ ಗಾಳಿ ಇದೆ. ಇದರ ಉಪಯೋಗವನ್ನು ಸುಮಾರು ಹದಿನೆಂಟು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಈ ಗ್ರಾಮದಲ್ಲಿ ಕೇವಲ ಇಪ್ಪತ್ತು ಇಪ್ಪತ್ತೈದು ಜನ ವಾಕಿಗೆ ಬರ್ತಾ ಇದೀವಿ ನಾವು. ಇನ್ನೂ ಇದ್ರ ಅದ್ರ ಪ್ರಕಾರ ಹೋದರೆ ಸುಮಾರು ಒಂದು ಎರಡು ಸಾವಿರ ಜನ ವಾಕ್ ಮಾಡಬೇಕು.
ಈ ಕಡೆ ಆಯ್ತಾ? ಹಾ, ಕೈ ಕೊಡಿ ಸರ್.
ಓ ಹಿಂಗ.
ಹಾ, ಹ್ಮ್ ಮೇಲ್ ನೋಡಿ, ನಂದು ಮಕ್ಕ ಬರ್ಲಿ ಸ್ವಲ್ಪ. ನಗ್ಬೇಡಿ, ಸೀರಿಯಸ್ ಸೀರಿಯಸ್ ಸರ್, ಸರ್ ನಗ್ಬೇಡಿ, ಸೀರಿಯಸ್ ಆಗಿ ಸರ್. ಮುಂದೆ ನೋಡಿ ಸರ್. ಸರ್ ಹಂಗೆ ವಿಡಿಯೋ ಮಾಡ್ಕೊಂತ ಹೋಗಿ. ಕೈ ಸೋಸಿಕೊಳ್ಳಿ, ನಿಧಾನವಾಗಿ ನಿಮ್ಮ ಮನೆ ದೇವರನ್ನ ಪ್ರಾರ್ಥಿಸ್ಕೊಳ್ತಾ ಇರಿ.
ಹ್ಮ್ ನಿದ್ದೆ ಬರ್ತದೆ.
ಕೈ ಬಿಟ್ಟು ಈ ಥರ ಮೇಲೆ ತೆಗೆದುಕೊಳ್ತಾ ಊರ್ಧ್ವಾಸನ. ನಿಧಾನ ಉಸಿರೊಳಗೆ ನಮಸ್ಕಾರ ಸ್ಥಿತಿಗೆ ಬನ್ನಿ.